ಏನೋ ಟ್ವಿಸ್ಟ್ ಇರುತ್ತೆ. ನಮ್ಮ ಜೀವನದಲ್ಲಿ ಒಂದು ದೆವ್ವ ಬರುತ್ತೆ. ದೆವ್ವ ಯಾಕೆ ಬಂತು ಅನ್ನೋದನ್ನ ಹಿಲೇರಿಯಸ್ ವೆಲ್ ಒಂದೇ ವರ್ಡಲ್ಲಿ ಹೇಳ್ತೀನಿ ಸರ್. ಮದುವೆ ಆದ ಹುಡುಗನಿಗೆ ಸಿನಿಮಾ ಶುರುವಾದಾಗ ಮದುವೆ ಆಗುತ್ತೆ. ಮದುವೆ ಆಗ ಎರಡನೇ ನಿಮಿಷಕ್ಕೆ ಗೊತ್ತಾಗುತ್ತೆ ನನ್ನ ಹೆಂಡತಿ ದೆವ್ವ ಅಂತ. ಆದ್ಮೇಲೆ ಆತ ಅನುಭವಿಸುವ ಯಾತನೆ we are presenting in a hilarious way. ಈಗ ಕಾರಣ ಇಷ್ಟೇ, ನಮ್ಮ ಧ್ರುವ ಸರ್ಜಾ ಅವ್ರು ಒಂದ್ಸಲ ಹೀಗೆ ಮಾತಾಡ್ತಾ ಇದ್ದಾಗ ಹೇಳಿದೆ, ಹಿಂಗಿದೆ ಆ್ಯಕ್ಷನ್ ಎಲ್ಲ ಇದೆ ಬ್ರೋ, ಎಲ್ಲ ಬಂದವ್ರೆಲ್ಲ ಹೀಗೆ ಮಾಡ್ತಾರೆ, ಬರೀ ಮಾಸ್ ಅದೇ ಮಾಡಬೇಕು ಅಂದಾಗ Ananth Nag style of cinema, Kashinath sir style of cinema ಮಾಡೋರು ಯಾರು, ಆ ಸ್ಟೈಲ್ ಆಫ್ ಎಂಟರ್ಟೈನ್ಮೆಂಟ್ ಮಾಡೋರು ಯಾರು, ಎಲ್ಲ ಮಾಸ್ ಅಲ್ಲ. ಒಂದೊಂದು ಕ್ಯಾಟಗರಿಗೆ ಒಂದಷ್ಟು ಆಡಿಯನ್ಸ್ ಇರ್ತಾರೆ. ಆ ಆಡಿಯನ್ಸ್ಗೆ ನಿರಾಸೆ ಆಗೋದು ಬೇಡ. First night with Devva hilarious comedy cinema. ಆ ಸಿನಿಮಾದ ಒಂದು ಶಕ್ತಿ ನಾನಾದರೆ ಸಿನಿಮಾದಲ್ಲಿ ನಟ ನಾನು ಅಷ್ಟೇ. ತುಂಬ ಪ್ರಮುಖವಾಗಿ ನನ್ನ ಅಪೋಸ್ ನನಗೆ ಸರಿಸಮಾನಾಂತರವಾಗಿ ನಾನು ಇನ್ನೊಂದು ಪಾತ್ರ ಪೋಷಣೆ ಈ ಸಿನಿಮಾದಲ್ಲಿ ಮಾಡಿದ್ದೀನಿ. That's none other than Harish Raj ಅವರು. ಅವರು ಈಗ ಬಂದಿದ್ದಾರೆ. ಅಣ್ಣ ನೆಕ್ಸ್ಟ್ ಸಿದ್ದರಾಮಣ್ಣ ಮೊದಲೇ ಹೇಳ್ಬಿಡೋಣ ಪ್ರೋಗ್ರಾಮ್ಗೆ. ಸಿದ್ದರಾಮಣ್ಣ ಮೋದಿ ಅವ್ರಿಗೆ ಹೆಂಗೆ ಝೀರೋ ಟ್ರಾಫಿಕ್ ಇರ್ತದೆ, ನಿಮಗೆ ಮಾಡಿಸ್ಕೊಟ್ಬಿಟ್ಟೆ ಒಳಗೆ ಕರೆಸ್ಕೊತೀನಿ ನಾನು. ನಾನು ತಪ್ಪಾಗೋಯ್ತು, ಲೇಟ್ ಆಗೋಯ್ತು, ಝೀರೋ ಟ್ರಾಫಿಕ್ ಮಾಡಿಸ್ಬಿಟ್ಟೆ ಒಳಗೆ ಬಿಡಿಸ್ತೀನಿ ಅಣ್ಣ, ಬನ್ನಿ.
ಕಾರ್ಯಕ್ರಮಕ್ಕೆ ನಟ ನಿರ್ದೇಶಕರಾಗಿರುವಂತಹ harish raj ಅವರು ಆಗಮಿಸಿದ್ದಾರೆ. ಪ್ರೀತಿಯ ಸ್ವಾಗತ ಸರ್ ತಮ್ಗೆ. ದಯಮಾಡಿ ಆಸೀನರಾಗಬೇಕಾಗಿ ಕೇಳ್ಕೊತಿದ್ದೇನೆ.
ಇಲ್ಲಿ ಅದೊಂದೇ ಪ್ರಶ್ನೆ ತಮಗೆ ನಾ ಹೇಳುವಂಥದ್ದು. ಇಲ್ಲ, ಶ್ರೀನಿವಾಸ ಮೂರ್ತಿ ಸರ್ ಅಂತ ಅಪ್ರತಿಮ ಸಾಧಕರಿದ್ದಾರೆ, ಅಣ್ಣವ್ರು ಮೆಚ್ಕೊಂಡು ಕಲಾವಿದ್ರವರು. ನಾವು ಕವಿರತ್ನ ಕಾಳಿದಾಸ ನೋಡಿದ್ರೆ ಅಣ್ಣವ್ರು ಸರಿಸಮಾನವಾದ ಪಾತ್ರ ಅದು, ಯಾರ್ದು? ಭೋಜರಾಜ್ ಅವ್ರದ್ದು. ಅಂತ ಕಲಾವಿದ್ರಲ್ಲ ಈ ಸಿನಿಮಾದಲ್ಲಿ. ನಾನು ಹಿರಿಯ ಕಲಾವಿದ್ರ ಜೊತೆ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಹೇಳಲ್ಲ, ಅವ್ರ ಜೊತೆ ಸಿನಿಮಾ ಕಲಿಯೋ ಪ್ರಯತ್ನ ಮಾಡಿದ್ದೀನಿ. ಅವರೇ ಬೇಕು ಅಂತಿತ್ತು, ಕೇಳ್ಕೊಂಡ ತಕ್ಷಣ ಮಾಡಿದ್ರು. ರಮೇಶ್ ಭಟ್ ಸರ್ ಇದ್ದಾರೆ, ಇನ್ನೂ ಒಳ್ಳೊಳ್ಳೆ ಕಲಾವಿದ್ರಲ್ಲ ಇದ್ದಾರೆ, ಮಿಮಿಕ್ರಿ ಗೋಪಿ ಅವರು ಇದ್ದಾರೆ, ಸಿನಿಮಾಗೆ ಏನು ಬೇಕೋ ಅದು ಮಾಡಿದ್ದಾರೆ ಸರ್. ಸೊ ನನ್ನ ವೈಫ್ ಪಾತ್ರದಲ್ಲಿ ನಿಖಿತಾ, ಮದುವೆ ಫಸ್ಟ್ ಸೆಕೆಂಡ್ ಮದುವೆ ಆಗುತ್ತೆ, ಟೈಟ್ಲ್ ಕಾರ್ಡ್ ಆಗ್ತಿದ್ದಂಗೆ ಅಲ್ಲಿಂದ ಒಂದಷ್ಟು ಟ್ವಿಸ್ಟ್ಗಳು ನಿಮಗೆ ರಂಜನೆ ರಂಜಿಸೋಕೆ ಯಾವ್ಯಾವ ಟ್ವಿಸ್ಟ್ ಬೇಕು ಸಿನಿಮಾ ಹೇಳ್ಕೊಂಡ್ ಬರುತ್ತೆ.
ಓಕೆ.
ನೆಕ್ಸ್ಟ್ ಏನಾದ್ರು ಸರ್?
ಸ್ಟಾರ್ಟಿಂಗಲ್ಲಿ ಫೇಕ್ ಬಗ್ಗೆ ಹೇಳಿದ್ರಲ್ವ?
ಹಾ, ಎಸ್, ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರು ನಮ್ಮ ಸ್ನೇಹಿತರು ಮಾಧ್ಯಮದವರು. ನೀವು ಟೀಸರ್ ಗಮನಿಸಿದಾಗ ಒಂದು ಪ್ರಾಮಾಣಿಕವಾಗಿ ನಾನು ಹಾಕಿದ್ದೀನಿ, no fake views, no fake likes, no fake promotion. ನೀವು ಹತ್ತು ಸಾವಿರ ಜನ ನೋಡಿದ್ರೆ ಹತ್ತೇ ಸಾವಿರ ನನ್ನ ಯೋಗ್ಯತೆ. ಯಾವುದೇ ಥರ ಫೇಕ್ ಪ್ರಚಾರದ ಮೂಲಕ ಒನ್ ಅವರ್ಗೆ ಒನ್ ಮಿಲಿಯನ್ ಅಂತೆಲ್ಲ ಹಾಕುವಂಥ ಸಣ್ಣ ಕೆಲಸ ನಾನು ಮಾಡಲ್ಲ. ಅಣ್ಣವರು ವಿಷ್ಣುವರ್ಧನ್, ಅಂಬರೀಶ್ ಸರ್ ಸಹಿತ ಹಿರಿಯ ಕಲಾವಿದರು ಕಟ್ಟಿದಂಥ kannada ಚಿತ್ರರಂಗದಲ್ಲಿ ಅವರು ಇದ್ದಾಗ ಯಾವ ಫೇಕು ಇರಲಿಲ್ಲ, ಯೋಗ್ಯತೆ ಅನುಸಾರ ಬರೋರು. ಸರ್ ಅಣ್ಣವ್ರ ಸಹಿತ ಸರ್, ನೀವೆಲ್ಲ ಮಾಧ್ಯಮದವ್ರು ಬಂದರೆ ಸೂಪರ್ ಹಿಟ್ ಸಿನಿಮಾ ಕೊಟ್ಟರೆ ಶುಕ್ರವಾರ ಭಾನುವಾರಕ್ಕೆ ಯೋಚನೆ ಮಾಡೋರು, ನನ್ನ ನ್ಯೂನ್ಯತೆ ಏನಪ್ಪ ಈ ಪತ್ರಕರ್ತ ಹುಡುಕ್ಬಿಡ್ತಾನೆ, ಅವ್ರಿಗೇನು ಕಂಡುಬಿಡುತ್ತಪ್ಪ ಅಂತ ಹಂಗೆ ನೋಡ್ತೀರಿ. ಹೀಗೆ ಹಂಗಿಲ್ಲ ಸರ್, ಒನ್ ಅವರ್ಗೆ ಒನ್ ಮಿಲಿಯನ್ ಅಂತ ಹಾಕೊಂಬಿಡೋದು. ಸೊ ಇದು ಈ ಫೇಕ್ ಪ್ರಮೋಷನ್ ಇತ್ತೀಚೆಗೆ ಬಂದು ಸೊ ಕಟ್ಟಿದಂಥ ಚಿತ್ರಾಂಗನ ಫೇಕ್ ರಾಕ್ಷಸರಿಂದ ಕಾಪಾಡಿ ಅಂತ ಹಾಕಿದ್ದೀನಿ. ಈಗ ನನ್ನ ಟೀಸರು ನೀವು ನೋಡಿದ್ರಿ, ನೀವು ಬೈದ್ರಿ, ನೀವು ಹಾರೈಸಿದ್ರಿ, ನೀವು ಮೆಚ್ಕೊಂಡ್ರಿ, ಪ್ರಶ್ನೆ ಕೇಳಿದ್ರಿ, ನನಗೆ ಅದು ಖುಷಿ ಇದೆ ಸರ್. ನಾನು ಒನ್ ಅವರ್ಗೆ ಒನ್ ಮಿಲಿಯನ್ ಅಂತ ನನಗಿರೋ ಟ್ಯಾಲೆಂಟ್ಗೆ, ನಾನು ಡಿಜಿಟಲಿ ಆಗಿರೋ ಅಪ್ಡೇಟ್ಗೆ ಹತ್ತು ನಿಮಿಷ ಸಾಕು ಸರ್. ಇಂಥದ್ದು ಮಾಡಲ್ಲ. ಒಂದಷ್ಟು ಹಾಳಾದವ್ರು ಬಂದು ಚಿತ್ರರಂಗನ ಹಾಳು ಮಾಡ್ತಾ ಇದ್ದಾರೆ ಫೇಕ್ ಪ್ರಮೋಷನ್ಸ್ ಮಾಡಿ.
ಹೆಂಗೆ ಫೇಕ್ ಅಂತೀರ?
ಸರ್ ಒಂದು ಪ್ರಶ್ನೆ ಹೇಳ್ತೀನಿ ಸರ್. ಐದು ಐದುವರೆಗೆ ಯಾವುದೋ ಒಂದು ಟೀಸರ್ ರಿಲೀಸ್ ಆಗುತ್ತೆ ಬೆಳಗ್ಗೆ ಆರು ಗಂಟೆಗೆ ಫೈವ್ ಮಿಲಿಯನ್ ಅಂತ ಹಾಕ್ತಾರೆ. ಅಂದರೆ ಏನು ಮಾಡ್ತೀವಿ ಸರ್ ಐದು ಗಂಟೆಗೆ? ಸರ್ ನಿಮಗೆ ಒಂದು ಹೇಳ್ತೀನಿ ಕೇಳಿ ಸರ್, ನಾನು ಇಷ್ಟು ಮಾತ್ರ ಹೇಳ್ಬೋದು. ಅದು ನೀವು ನೀವು ಕೇಳಿದ ಪ್ರಶ್ನೆ ಬಹಳ ಚೆನ್ನಾಗಿದೆ, ಆ ಪ್ರಶ್ನೆಲ್ಲೇ ಉತ್ತರ ಇದೆ. ನಿಮಗೂ ಗೊತ್ತು ಇತ್ತೀಚೆಗೆ ಪೇಯ್ಡ್ ಪ್ರಮೋಷನ್, ಫೇಕ್ ಪ್ರಮೋಷನ್ ಹೇಗಾಗ್ತಾ ಇದೆ ಅಂತ. ನನಗೆ ಸರ್ ಐದು million views in one day ಅಂತ ಹಾಕಿದ್ರೆ ಐವತ್ತು ಲಕ್ಷ ಜನ ಸರ್, ಐವತ್ತು ಲಕ್ಷ ಜನ ಆ ಸಿನಿಮಾ ನೋಡಿದ್ರೆ ಆ ನಿರ್ಮಾಪಕರ ಮನೆ ಐದು ಸಲ ರೈಡ್ ಆಗುತ್ತೆ ಸರ್. ಅಷ್ಟು ಚೆನ್ನಾಗಿರ್ತಾರೆ ಸರ್. ಯಾವ್ದಾದ್ರು ಒಂದು ಸಿನಿಮಾ ಆಗ್ತಾ ಇದೆಯಾ ಸರ್? ಕಲೆಕ್ಷನ್ ವೈಸು ಹಾಕ್ತಾರೆ. ಇಂಥದ್ದು ಯಾವುದು ನಾನು ಮಾಡಿಲ್ಲ ಸರ್. ನನಗೆ ಯೋಗ್ಯತೆ ಅನುಸಾರ ಮಾನದಂಡ ತಗೊಂಡು ಅಭ್ಯಾಸ ಇದೆ ಸರ್. ನೀವು ಹತ್ತೇ ಜನ ನೋಡಿ ಸರ್ ಬಂದು, ನೀವು ಹತ್ತು ಜನ ನೋಡುವ ಮಾಧ್ಯಮದವರು ನನಗೆ ಬೈದು ಬುದ್ಧಿ ಹೇಳಿದ್ರೆ ನಾನು ರೆಡಿ ಇದ್ದೀನಿ ರಿಸೀವ್ ಮಾಡ್ಕೊಳ್ಳೋಕೆ. ಆ್ಯಂಡ್ ಸತ್ಯ ಹೇಳಿದಾಗ ನನಗೆ ಮಾಧ್ಯಮ ನಾನು ಬೆಂಗಾವಲಾಗಿ ನಿಂತ್ಕೋಬೇಕು, ನಾನು ನಿಮ್ಮನ್ನು ನಿರೀಕ್ಷೆ ಮಾಡ್ತೀನಿ. ಯಾಕೆಂದರೆ ನಿಮ್ಮ ನೀವೆಲ್ಲ ಬಂದಾಗ ಸರ್ ಪ್ರೆಸ್ ಮೀಟ್ಗೆ ಯಾರು ಅಣ್ಣವ್ರ ಸಹಿತ, ನಾನು ಅಣ್ಣವ್ರನ್ನೇ ತಗೊಂಡು ಹೇಳ್ತಾ ಇದ್ದೀನಿ. ಶುಕ್ರವಾರ ಸೂಪರ್ ಹಿಟ್ ಓಪನಿಂಗ್ ತೊಗೊಂಡ್ಬಿಟ್ಟಿದೆ. ಭಾನುವಾರ ನನ್ನ ನ್ಯೂನ್ಯತೆ ಏನು ಹುಡುಕ್ತಾನಪ್ಪ ಪತ್ರಕರ್ತ, ನಾನು ಎಷ್ಟು ತಯಾರಾಗಬೇಕು ನೆಕ್ಸ್ಟ್ ಸಿನಿಮಾಗೆ ಅಂತ ಅಂಬರೀಷ್ ಅಣ್ಣ, ಅಣ್ಣವರು, ಶಂಕರ್ನ ವಿಮರ್ಶೆನ ಹಾಕ್ತಾ ಹೋಗ್ತಾರೆ. ಈಗ ನನ್ಗೆ ಹೆಂಗ್ ಬೇಕು ನಾನು ಹಂಗೆ ಹಾಕ್ಸ್ಕೊಂಡ್ಬಿಡ್ತೀನಿ ರೀ. ನಾನು ಫೇಕ್ ಅಂತಲ್ವ ಸರ್? ಇರಲಿಲ್ಲ ಸರ್, ಇರೋದಕ್ಕೆ ಈಗ ಅದು ರೂಪ ಬದಲಾಗ್ತಾ ಇದೆಯಲ್ಲ, ಅದಕ್ಕೆ ಪ್ರಾಮಾಣಿಕವಾಗಿ ಈಗ ಇಷ್ಟು ಯಾಕೆ sir, from not wrong two thousand seventeen or ಏಯ್ಟೀನಲ್ಲಿ less than twenty four hours one lakh plus views ಅಂತ ಬರ್ತಿತ್ತು. ಇಪ್ಪತ್ನಾಲ್ಕು ಗಂಟೆಲಿ ಒಂದು ಲಕ್ಷ ವ್ಯೂಸ್ ಅಂತ ಇರ್ತಿತ್ತು ಸರ್. ಈಗ ಹಾಕಿದ್ರೆ ಹಾಫ್ ಆನ್ ಅವರ್ಗೆ ಫೈವ್ ಮಿಲಿಯನ್ ಅಂದರೆ ಐವತ್ತು ಲಕ್ಷ ಜನ ಸರ್ ಇರ್ಬೋದು ಸರ್. ಸಂತೋಷ, ನಿಮ್ಮ ಬಾಯಲ್ಲಿ ಅದು ಸತ್ಯನೇ ಆಗಿದ್ರೆ ನಾನು ಅದನ್ನು ಬಹಳ ದೊಡ್ಡ ಮನಸ್ಸನ್ನು ಸ್ವೀಕರಿಸ್ತೀನಿ. ಬಹುಶಃ ನನ್ನಲ್ಲಿ ಗ್ರಹಿಕೆ ರಾಂಗ್ ಇದೆ ಅಂತ ನಾನು ಒಪ್ಕೋತೀನಿ ಸರ್. ನಾನು ಇದು ಸತ್ಯ ಹೇಳಿದ ಸಮಾಧಾನ ನನಗಿದೆ. ಅವಿನಾಶ್ ಸರ್, ನೀವು ಕೇಳಿದ ಪ್ರಶ್ನೆ ನನಗೆ ಬಹಳ ಖುಷಿ ಆಯಿತು. ನಾನು ಪ್ರಾಮಾಣಿಕವಾಗಿದ್ದೀನಿ ಅನ್ನೋ ಸಾರ್ಥಕತೆ ಇದೆ. ಇದುವರೆಗೆ ಯಾವ ವ್ಯೂಸ್ ಆಗಿದೆ ಎಲ್ಲವೂ ಪ್ರಾಮಾಣಿಕ. ನಂದು organic Natabhayankara trailer one point eight lakh Y eight million organic ಆಗಿ ಬಂದಿದೆ. ನೀವು ಆಶೀರ್ವಾದ ಮಾಡಿ, ಸತತ ಟ್ವೆಂಟಿ ತ್ರೀ ಡೇಸ್ ಟ್ರೆಂಡಿಂಗ್ ಇತ್ತು. ನೀವು ಆಶೀರ್ವಾದ ಮಾಡಿಕೊಟ್ರಿ. ಮಾಧ್ಯಮದವ್ರ ಸಪೋರ್ಟ್ ಬಹಳ ದೊಡ್ಡ ಮಟ್ಟಕ್ಕೆ ನೀವು ಕೊಟ್ಟಿದ್ದು ಯಾವ ಥರ ಇತ್ತು ಅಂದರೆ, ಕಲರ್ಸಲ್ಲಿ ಈ ವರ್ಷ ಆದ ನಾಲ್ಕೇ ನಾಲ್ಕು ಸಿನಿಮಾ ಸ್ಯಾಟಲೈಟ್ ಆಗಿದ್ದು, ಕಬ್ಜಾ, ವೇದ, ಟಗರುಪಲ್ಯ, ನಟಭಯಂಕರ. ಇದು ಅವಕಾಶ ಮಾಡಿಕೊಟ್ರಿ. ನಿಮ್ಮ ಉಪಕಾರದಲ್ಲಿ ನಾವು ಬದುಕ್ತಾ ಇದೀವಿ. ನಾವೆಲ್ಲೋ ಕಡೆ ಹೋದ ಅಂದರೆ ನೀವು ಕ್ಯಾಮ್ರಾ ಹಿಡಿತೀರಾ, ಅದರಿಂದ ನನಗೆಲ್ಲೋ ಒಂದು ನಾಲ್ಕು ಜನ ಗುರುತಿಸ್ತಾರೆ, ನನಗೆ ಅದ್ರಲ್ಲಿ ಊಟ ಸಿಗ್ತಾ ಇದೆ. ನಾನು ನಿಮಗೆ ಋಣಿಯಾಗಿರ್ಬೇಕು. ನಾವೇನೇ ತರಲೆ ಮಾಡ್ಬೋದು, ತಮಾಷೆ ಮಾಡ್ಬೋದು, ಅಪಾರ್ಟ್ ಫ್ರಮ್ ಆಲ್ this ಇದೆಲ್ಲವನ್ನು ಮೀರಿ ನೀವೆಲ್ಲ ನಮ್ಮ ಜೀವನದಲ್ಲಿ ಬಹಳ ಸ್ಪೆಷಲ್ ಆಗಿದ್ದೀರಾ. ನಂದೊಂದು ಸ್ಯಾಟಲೈಟ್ ಆಯಿತು, ದೊಡ್ಡ ಮಟ್ಟಕ್ಕೆ ಬಿಸ್ನೆಸ್ ಆಗೋದಕ್ಕೆ. ಈಗ ನೋಡಿ ಕೌರವ ವೆಂಕಟೇಶ್ ಸರ್ ಬಂದು ಒಂದು ಸಿನಿಮಾಗೆ ಅಡ್ವಾನ್ಸ್ ಕೊಟ್ಟು ಸಿನಿಮಾ ಮಾಡ್ತಾ ಇದ್ದಾರೆ. ದಟ್ಸ್ ಇವೆಲ್ಲದಕ್ಕೊಂದು ಅವಕಾಶ ಆಗಿದ್ದಕ್ಕೆ ನಾನು ನಿಮಗೆ ಚಿರುಣಿಯಾಗಿರ್ತೀನಿ. ಏನೇ ತರಲೆ ಮಾಡ್ಬೋದು, ಅದು ಮನಸ್ಸಿನ ಪ್ರೀತಿಯಿಂದ ಅಷ್ಟೇ. ನಿಮ್ಮ ಮೇಲೆ ನನಗೆ ಆ ಸಲಿಗೆ ಇದೆ ಅನ್ನೋ ಕಾರಣಕ್ಕೆ ನಮ್ಮನ್ನು ಬೆಳೆಸಿರ್ತೀರ ಅನ್ನೋ ಸಲಿಗೆಯಲ್ಲಿ ಮಾತಾಡಿರ್ತೀನಿ ಹೊರ್ತು ಇದರಲ್ಲಿ ಯಾವುದೇ ಥರ ವ್ಯಂಗ್ಯ, ಕುಚೋದ್ಯ, ಕುಚೇಷ್ಟೆ ಅಲ್ಲ ಸರ್. ನಿಮ್ಮಿಂದ ನಾವು, ನೀವು ಬರೆದ್ರೆ ಒಬ್ಬ ನಟ, ನೀವು ಒಬ್ಬ ನಟನಿಗೊಂದು ಹಾಕಿದ್ರೆ ಅವ್ನು ಟೂ ವೀಲಲ್ಲಿ ಬಂದವನು ಓಲಾದಲ್ಲಿ ಬಂದವನು ನೆಕ್ಸ್ಟ್ ಬೆನ್ಸಲ್ಲಿ ಬರ್ತಾನೆ. ಅವಕಾಶ ಮಾಡಿಕೊಟ್ರು ನೀವು, ನಿಮಗೆ ನಾವು ಋಣಿಯಾಗಿರ್ಬೇಕು. ಯಾರೇ ಆದ್ರೂ ಅಷ್ಟೇ ಮಾಧ್ಯಮಕ್ಕೆ, ನಿರ್ಮಾಪಕರಿಗೆ ಎಲ್ಲರಿಗೂ ಗೌರವ ಕೊಡ್ಬೇಕು ಸರ್. ಒಬ್ಬ ನಿರ್ಮಾಪಕ ಇವತ್ತು ಕೌರವ ವೆಂಕಟೇಶ್ ಸರ್ ಬಂದು ಅವ್ರದ್ದು ಫೈಟ್ ನಡೀತಿತ್ತು, ಬಂದು ಕೂತ್ಕೊಂಡು pratham ಈ ಸಿನಿಮಾ ಮಾಡಿ ನಟಭಯಂಕರ ಸ್ಯಾಟಲೈಟ್ ಆಗಿದ್ದು ಗೊತ್ತಾದ ತಕ್ಷಣ ಈ ವ್ಯಕ್ತಿ ಮನ್ಸು ಮಾಡಿದ್ರೆ ದೊಡ್ಡ ಈ ನೂ ಸಾವಿರದ ಆರುನೂರು ಸಿನಿಮಾ ಫೈಟ್ಸ್ ಮಾಡಿದ್ದಾರೆ ಈ ವ್ಯಕ್ತಿ, ಸಾವಿರದ ಆರುನೂರು ಸ್ಟಂಟ್ಸ್ ಮಾಡಿದಂಥವ್ರು. ಒಂದು ಸ್ಟಾರ್ ಯಾವ್ದಾದ್ರು ಮನೆಗೆ ಐದಾರು ಸಲ ಅಲ್ದು ಬಿಟ್ಟರು ಡೇಟ್ ಕೊಡಲ್ವಾ? ಕೊಡ್ತಾರೆ. ಇಲ್ಲ pratham, ನಿಮ್ನ ಇಟ್ಕೊಂಡು ನಾನು ಪ್ರೂವ್ ಮಾಡ್ತೀನಿ ಅಂದರು. ನನಗೊಂದು ಲೈಫ್ ಆಯಿತು. ಈಗ ನಾನು ಅವ್ರು ಋಣಿಯಾಗಿರ್ಬೇಕು ನಿರ್ಮಾಪಕರಿಗೆ, ಪತ್ರಕರ್ತರು. ನಾನು ಬೋತ್ ಕಡೆ ಕ್ಯಾಮ್ರಾ ಇಡ್ತೀರಾ, ನಿಮಗೆ ನಾನು ಋಣಿಯಾಗಿರ್ಬೇಕು. ನಾನು ಪ್ರಾಮಾಣಿಕವಾಗಿದ್ದೀನಿ ಸರ್ ನಿಮ್ಮ ವಿಚಾರದಲ್ಲಿ. ಟೀಸರ್ ಮಾಡಿದ್ದೀನಿ, ರೊಮ್ಯಾನ್ಸ್, ಹಾರರ್, ಕಾಮಿಡಿ, ಆ್ಯಕ್ಷನ್ ಎಲ್ಲವೂ ಇದೆ. ಎಲ್ಲದರ ಸಮ್ಮಿಲನ ಆ ಸಿನಿಮಾ. ಗಟ್ಟಿ ಕತೆ ಇಟ್ಕೊಂಡು harish raj ಅಂತ ಅಪ್ರತಿಮ ಪ್ರಬುದ್ಧ ಕಲಾವಿದರ ಜೊತೆ ಕೆಲಸ ಮಾಡಿದ್ದೀನಿ. ಇವರೆಲ್ಲರೂ ನನಗೆ ಸಿನಿಮಾಗೆ ಜೀವ ತುಂಬಿದ್ದಾರೆ. ಸಿನಿಮಾ ಹೇಗೆ ಬಂದಿರಲಿ ಏನೇ ಇರಲಿ, ನಿಮ್ಮ ಆಶೀರ್ವಾದ ತೊಗೊಂಡು ಮುನ್ನು ಸರ್. ಕರ್ನಾಟಕದಲ್ಲಿ ಒನ್ ಇಯರ್ ತೊಗೊಂಡೆ ನಾನು ಕಂಪ್ಲೀಟ್ ಮಾಡೋಕ್ಕೆ. ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ಒಂದು ಸಿನಿಮಾ ಮುಗಿಸಿದ್ವಿ ಅಂದರೆ ಯಾವ ಮಟ್ಟಕ್ಕೆ ನಾವು work, daily one and half two call ಶೀಟಲ್ಲಿ ನಾವು ವರ್ಕ್ ಮಾಡಿರೋದು, ಒಂದು ಸೆಕೆಂಡು ಮಿಸ್ ಮಾಡಿಲ್ಲ. ನಾನು ಫೇಕ್ ವಿಚಾರದಲ್ಲಿ ಸತ್ಯ ಹೇಳಿದ್ದೀನಿ. ಯಾರು ಮಾಡ್ತಾ ಇದ್ದಾರೆ ಮಾಡಿ ಹಾಳು ಮಾಡಿಬಿಡಿ. ಇವರು ಫೈವ್ ಮಿಲಿಯನ್ ಅಂತ ಹಾಕ್ತಾರೆ, ಇನ್ನು ನೆಕ್ಸ್ಟ್ ಬರೋ ಸಿನಿಮಾದವ್ರು eight million in one day ಅಂತ ಹಾಕ್ತಾರೆ. ನಿಮ್ಗೊಂದು ಪ್ರಶ್ನೆ ಸರ್, ರಾಯಚೂರಲ್ಲಿ ಯಾರೋ ಕುರಿ ಮೇಯಿಸ್ತಾ ಇರ್ತಾರೆ, ಬೆಳಗಾಮಲ್ಲಿ ಯಾರೋ ದನ ಮೇಯಿಸ್ತಾ ಇರ್ತಾರೆ, ಗುಲ್ಬರ್ಗಲ್ಲಿ ಯಾರೋ ಪಿಗ್ಮಿ ಕಲೆಕ್ಟ್ ಮಾಡ್ತಿರ್ತಾರೆ. ಒನ್ ಟೀಸರ್ ಯಾವುದೋ ಬಂದು ಒಂದು ಟ್ರೈಲರು ಫೈವ್ ಮಿಲಿಯನ್ ವ್ಯೂಸ್ ಅಂತ ಇರುತ್ತೆ. ಕೆಳಗಡೆ ಎಪ್ಪತ್ತೈದು ಸಾವಿರ ಆರ್ಗ್ಯಾನಿಕ್ ವ್ಯೂಸ್ ಯಾರೋ ಒಬ್ಬ ಸಿನಿಮಾ ಮಾಡಿರ್ತಾನೆ ಹೊಸಬ. ಏಯ್ಟ್ ಫೈವ್ ಮಿಲಿಯನ್ ಇರೋದನ್ನ ನೋಡ್ಬಿಟ್ಟು ಕೆಳಗಡೆ ಏ ಅದು ಎಪ್ಪತ್ತೈದು ಸಾವಿರದ ಕಣ್ಬಿಡ, ಅದು ಗೆದ್ದಿಲ್ಲ, ಏ ಸುಳ್ಳು, ಅದೇನು ಗೆದ್ದಿಲ್ಲ ಬಿಡ, ಅದೇನು ನೋಡ್ತೀಯ? ಅವ್ನಿಗೆ ಗೊತ್ತಿಲ್ಲ ಪಾಪ ಈ ಫೇಕ್ ಹೆಂಗೆ ನಡೆಯುತ್ತೆ ಅಂತ. ಟಿಕೆಟ್ ನಾವು ಫ್ರೀ ಆಗಿರೋದು ಜನಕ್ಕೆ ತೋರಿಸ್ತೀವಿ ಸರ್ ಶುಕ್ರವಾರ. ಇಂತಹ ದರಿದ್ರ ವ್ಯವಸ್ಥೆಗೆ ಹೊರಟೋಗಿದ್ದೀವಿ ನಾವು. ಇದೆಲ್ಲ ಬಂದ್ರೆ ದೊಡ್ಡ ದೊಡ್ಡ ಸಿನಿಮಾಯಿಂದ. ನಾನು ದೊಡ್ಡ ಸಿನಿಮಾ ಎಲ್ಲವೂ ಅಲ್ಲ, ಕೆಲವು ಹಂಗೆ ಫೇಕ್ ಮಾಡ್ತಾರಲ್ಲ ಅದನ್ನ ಎಲ್ಲ ದೊಡ್ಡವರು ನಮ್ಮವರು, ಬಟ್ ಈ ದೊಡ್ಡವ್ರಲ್ಲಿ ಯಾರು ಫೇಕ್ ಮಾಡ್ತಾರೋ ಅವ್ರನ್ನ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದೀನಿ ಫೇಕ್ ಆಗಿದ್ದನ್ನ. ಅಂದ್ರೆ ಫೇಕ್ ಲೈಕ್ಸ್ ಈಗ ಎಲ್ಲವೂ ಅಷ್ಟೇ, ಒಂದು ಒಂದು ಪ್ರೋಗ್ರಾಮ್ಗೆ ಹೋದ್ರಷ್ಟು ಜನನೂ ಅಷ್ಟೇ ಫೇಕಾಗಿ ಕರ್ಸ್ಬಿಡೋದು, ಪೇಯ್ಡ್ ಇವೆಲ್ಲ ಆಗೋಗಿದೆ. ಈ ಎಲ್ಲ ಶೋಸ್ಗಳಲ್ಲೂ ಹಿಂಗಾಗೋಯ್ತು. ಅಂದ್ರೆ ಒಂದು ಒಳ್ಳೆ ಪಿ ಆರ್ ಇಟ್ಕೊಂಡು ನಾನು ಗೆದ್ದು ಬಿಡ್ಬೋದು ಒಂದು ಸಿನಿಮಾ, ಈ ಈ ಭ್ರಮೆಗೆ ಹೊರಟೋಗಿದ್ದಾರೆ. ಇದಲ್ಲ, ಶುಕ್ರವಾರ ರಿಲೀಸ್ನ ನನ್ನ ಹಣೆ ಬರೋ ಒಬ್ಬ ಮಾಧ್ಯಮದವ್ರು ಬರಲಿ ಸರ್, ನೀವು ಕರೆದು pratham your you are waste ಅಂತ ಹೇಳಿದ್ರೆ ಸ್ವೀಕರಿಸ್ತೀನಿ ಸರ್. ನನಗೆ ಯಾರೋ ಒಬ್ಬ ಕೂತ್ಕೊಂಡು ರಿವ್ಯೂ ಕೂತ್ಕೊಂಡು ಕೂಗೋದು ಕಿರ್ಚೋದು ಹೇಳಿ ಒಂದು ಒಪಿನಿಯನ್ ಬುಕ್ ಮೈ ಶೋ ನನ್ನ ಹಣೆ ಬರ ಬರೀತಾನೆ. I am not ready to accept all these things sir. ನನ್ನ ಹಣೆ ಬರ ಒಬ್ಬ ಪತ್ರಕರ್ತ ಬರಲಿ, ನೀವು ಬರ್ರಿ ಸರ್, ನೀವು ಬರ್ರಿ ಸರ್, ಸ್ವೀಕರಿಸ್ತೀನಿ. ಯಾವುದೋ ಒಂದು ಏಜೆನ್ಸಿ ಬುಕ್ ಮೈ ಶೋ ಟಕ್ಕನ್ ಕಿತ್ ಕೆಳಗಾಕ್ಬಿಡ್ತಾರೆ, ನೋ. ಇದ್ರ ವಿರುದ್ಧ ನಾನಿದ್ದೀನಿ. ಸತ್ಯ ಹೇಳಿದ್ದೀನಿ, ನನ್ನ ಸಮಾಧಾನ ನಂದು. ಒಪ್ಕೊಳ್ಳೋದು ಬಿಡೋದು ನಿಮ್ಮಂಥ ಹಿರಿಯರು ಮೇಧಾವಿಗಳು ಮುತ್ಸದಿಗಳಿಗೆ ಸೇರಿದ್ದು. ಸ್ವಾಮಿಯವರು ಈ ಸಿನಿಮಾದ ನಿರ್ದೇಶಕರು. ನಾನು ಒಂದು ಸಿನಿಮಾನ ಬರೀ ಎರಡು ತಿಂಗಳ ಅಂತರದಲ್ಲಿ ಮುಗಿಸೋದಕ್ಕೆ ದೊಡ್ಡ ಮಟ್ಟದ ಸಪೋರ್ಟ್ harish raj ಇರ್ಬೋದು, ಶ್ರೀನಿವಾಸ್ ಮೂರ್ತಿ ಸರ್, ರಮೇಶ್ ಭಟ್ ಸರ್ ಎಲ್ಲ ಫೋನ್ ಮಾಡಿ ಕೇಳ್ಕೊಂಡ ತಕ್ಷಣ ಡೇಟ್ ಕೊಟ್ಟರು. ಅದೇ ಇವತ್ತಿನ ಒಂದು ಯಶಸ್ಸಿನ ಮೆಟ್ಲು. ಟು ಬಿ ಫ್ರಾಂಕ್ ಹೇಳಬೇಕು ಅಂದ್ರೆ ಕರ್ನಾಟಕದಲ್ಲಿ ಮೊದಲು ಬರಬೇಕಾಗಿತ್ತು. ನಾವು ಆಗಿದ್ದಂಥ ಪ್ರಿಪರೇಷನ್ಸ್ ಎಲ್ಲ ನೋಡಿ, ರಾಘಣ್ಣ, ಓಂ ಪ್ರಕಾಶ್ ರಾವ್, ಬಹಳ ದೊಡ್ಡ ಕಲಾವಿದರ ತಂಡ. ಸೊ ಅದ್ರ ಮಧ್ಯದಲ್ಲಿ ಇವ್ರು ಬಂದು ಒಂದೇ ತಿಂಗಳಲ್ಲಿ ಸಿನಿಮಾ ಮುಗಿಸಿ ನಮ್ಗೊಂದು ಚೈತನ್ಯ ಕೊಟ್ಟರು. ಮದುವೆ ಆದ ನೆಕ್ಸ್ಟ್ ಡೇ ಕೇಳಿದ್ರೆ ಎಲ್ಲರೂ, ಮದುವೆ ಆದ ನೆಕ್ಸ್ಟ್ ಡೇ ನಾನು ದೆವ್ವದ ಜೊತೆಗೆ ಇದ್ದಿದ್ದು. ಫಸ್ಟ್ ನೈಟ್ ದೆವ್ವದ ಜೊತೆಗೇನೆ ಬಂದು ಇಮಿಡಿಯೇಟ್ ಅಲ್ಲಿ ತಾಳಿ ಕಟ್ಟಿ ಇಲ್ಲಿಗೆ ಬಂದಿದ್ದೀನಿ ನಾನು, ಇದು ಮಾಡೋಕ್ಕೆ, ಅದೇ ಆಕ್ಟ್ ಮಾಡೋಕ್ಕೆ ದೆವ್ವದ ಜೊತೆಗೆ. ಸೊ ಆದ್ರಿಂದ ನಿಮ್ಮೆಲ್ಲರ ಏನಪ್ಪ, ಏನು ಯಾಕಪ್ಪ ಅಲ್ಲ ಏನು ಮದುವೆ ಆದ್ ಇದಕ್ಕೆ ಬಂದಿದ್ದೀನಿ ಅಂದ್ರೆ ಆಕ್ಟಿಂಗ್ ಮಾಡಕ್ಕೆ ಬಂದಿದ್ದೀನಿ ಡೈರೆಕ್ಷನ್ಗೆ. ಸೊ ಒಳ್ಳೆ ಸಿನಿಮಾದ ಇದಾಯಿತು. ಈಗ ನಮ್ರತ ಅವ್ರು ಟೀಸರ್ ನೋಡ್ತಾರೆ. ಅದಕ್ಕೂ ಮುಂಚೆ ನಮ್ಮ ಸ್ವಾಮಿ ಅಣ್ಣ ನಿರ್ದೇಶಕರು ಈ ಸಿನಿಮಾಗೆ ನಮ್ಮನ್ನ ಒಂದು ಒಳ್ಳೆ ಅವಕಾಶ ನಾನು ಕೊಡೋದ್ರ ಜೊತೆಗೆ ಅದ್ಭುತವಾದ ತುಂಬ ಸ್ಪೀಡಾಗಿ ಸಿನಿಮಾ ಮಾಡಿ, ಒಂದು ಸಿನಿಮಾ ಇಷ್ಟು ಸ್ಪೀಡಾಗಿ ಮಾಡ್ಬೋದು, ಇಷ್ಟು ಗ್ರಾಫಿಕ್ಸ್ನ ಇಷ್ಟು ಅದ್ಭುತ ಅದ್ಭುತವಾಗಿ ಲವಲವಿಕೆಯಿಂದ ಎಂಟರ್ಟೈನಿಂಗ್ ಆ್ಯಂಗಲಲ್ಲಿ ಮತ್ತು ಅಷ್ಟು ಆ್ಯಕ್ಷನ್ ಒಳ್ಳೆ ನನ್ನ ಎಕ್ಸ್ಟ್ರೀಮ್ ಮಾಸಲ್ಲಿ ಮಾಡಿಸ್ಬಿಟ್ಟು ಬಹುಶಃ ಅದೆಷ್ಟು ಹೆಲ್ಪ್ ಆಯಿತು ಅಲ್ಲಿ. ಸಿನಿಮಾ ಟೀಸರ್ ನೋಡಿ ಕೌರವ್ ವೆಂಕಟೇಶ್ ಸರ್ ನನಗೊಂದು ದೊಡ್ಡ ಸಿನಿಮಾ ಆಫರ್ ಮಾಡಿದ್ದಾರೆ, ಅದು ನಂಗೆ ಬಹಳ ಹೆಮ್ಮೆ. ಕೊಕೇನ್ ಅಂತ ಇವತ್ತಿಗೆ ಐದು ದಿನಕ್ಕೆ ಮುಹೂರ್ತ ಅದು. ನೋ ಕೊಕೇನ್ ಅಂತ, ಭಾರತದಲ್ಲಿ ಡ್ರಗ್ ಅನ್ನೋದೇ ಇರಬಾರ್ದು ಅಂತ ಎಂಟರ್ಟೈನ್ಮೆಂಟ್ ಆ್ಯಂಗಲ್ಲಿ ಒಂದು ಡ್ರಗ್ ಮಾಫಿಯಾ ಬಗ್ಗೆ ಸಿನಿಮಾ ಇವತ್ತಿಗೆ ನಾಲ್ಕು ದಿನಕ್ಕೆ, ನಾಲ್ಕು ವರ್ಷಕ್ಕೊಂದ್ಸಲ ಬರೋ ಲೀಪ್ ಇಯರ್ ದಿನ ಮುಹೂರ್ತ ಆಗ್ತಾ ಇದೆ. ಅದ್ರ ಬಗ್ಗೆ ಅದು ಅವರೇ ಮಾತಾಡೋರು ಉತ್ತಮ ನಾಳಿದ ಮುಹೂರ್ತಕ್ಕೆ. ಆ್ಯಂಡ್ ಸ್ವಾಮಿ ನಿರ್ದೇಶಕರು ಈ ಸಿನಿಮಾದಲ್ಲಿ camera plus cinematography as well as ಕ್ಯಾ ಡೈರೆಕ್ಷನ್ ಎರಡನ್ನೂ ಅಚ್ಚುಕಟ್ಟಾಗಿ ಮಾಡಿದ್ರೆ. ಬಹಳಷ್ಟು ಸಿನಿಮಾಗೆ ತಂತ್ರಜ್ಞರಾಗಿ ದುಡಿದಂತಹ ಸ್ವಾಮಿ.